ಸರ್ಕಾರಿ ಕನ್ನಡ ಶಾಲೆ ಉಳಿಸಿ ಅಭಿಯಾನ ಅಕ್ಕ ಅನು ತಂಡದಿಂದ ಮುನಗನಹಳ್ಳಿ ಶಾಲೆಗೆ ಬಣ್ಣ. ಚಿಂತಾಮಣಿ, ಇಲ್ಲೊಬ್ಬ ಹೆಣ್ಮಕ್ಳು ಮನೆಯಿಂದ ಆಚೆ ಬಂದು ತನ್ನದೇ ಆದ ಒಂದು ಆರ್ಮಿ ಕಟ್ಟಿಕೊಂಡು ರಾಜ್ಯದ ಸರ್ಕಾರಿ ಕನ್ನಡ ಶಾಲೆಗಳ ಅಭಿವೃದ್ಧಿಗೆ ಟೊಂಕ ಕಟ್ಟಿ ನಿಂತಿದ್ದಾಳೆ. ತಂಡದ ಯುವಕರನ್ನು ಯೋಧರೆಂದೇ ಸಂಬೋಧಿಸುವ ಈ ಹುಡುಗಿಯ ಹೆಸರು ಅನು. ಇವರನ್ನೆಲ್ಲರೂ ಅಕ್ಕ ಅನು ಎಂದು ಕರೀತಾರೆ. ಸಮಾಜ ಸೇವಕಿ ಕೆಚ್ಚೆದೆಯ ಕನ್ನಡತಿ ಅಕ್ಕ ಅನು ತಂಡ ಮುನಗನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕಳೆದ ವಾರದಿಂದ ಶಾಲೆಗೆ ಬಣ್ಣಗಳನ್ನು ಹಾಕಿ ಸುಂದರ ಶಾಲೆಯನ್ನಾಗಿ ಮಾಡಿದ್ದಾರೆ ಮತ್ತು ಶಾಲಾ ವಾತಾವರಣವನ್ನು ಆಕರ್ಷಣೀಯವಾಗಿ ಮಾಡಲು ಮುಂದಾಗಿದ್ದಾರೆ ಎಂದು ಗ್ರಾಮಸ್ಥ ಹಾಗೂ ಪ್ರೌಢಶಾಲಾ ಶಿಕ್ಷಕ ರಮೇಶ್ ಸಂತಸ ವ್ಯಕ್ತಪಡಿಸಿದ್ದಾರೆ. ತಮ್ಮ ವಿಶಿಷ್ಟ ಸಮಾಜ ಸೇವೆಯ ಮೂಲಕವೇ ಸೋಷಿಯಲ್ ಮೀಡಿಯಾದಲ್ಲಿ ಗುರುತಿಸಿಕೊಂಡಿದ್ದಾರೆ ಅಕ್ಕ ಅನು. ತಮ್ಮದೇ ಆದ ತಂಡ ಕಟ್ಟಿಕೊಂಡು ರಾಜ್ಯದಲ್ಲಿನ ನೂರಾರು ಸರ್ಕಾರಿ ಶಾಲೆಗಳನ್ನು ತಮ್ಮ ಸ್ವಂತ ಖರ್ಚಿನಲ್ಲಿಯೇ ಅಂದಗಾಣಿಸುವ ಕೆಲಸ ಮಾಡ್ತಿದ್ದಾರೆ ಅಕ್ಕ ಅನು. ಕಳೆದ 4 ವರ್ಷಗಳಿಂದ ಈ ಕೆಲಸ ಮಾಡ್ತಲೇ ಬಂದ ಅಕ್ಕ ಅನುಗೆ ಈಗಾಗಲೇ ಸಂಘ ಸಂಸ್ಥೆಗಳಿಂದ ಸಾಕಷ್ಟು ಪ್ರಶಸ್ತಿ ಪುರಸ್ಕಾರಗಳು ಸಂದಿವೆ. ಈಗ ಈ ನಿಸ್ವಾರ್ಥ ಸೇವೆಯನ್ನು ಚಿಂತಾಮಣಿ ತಾಲೂಕಿನ ಮುನಹಳ್ಳಿ ಸರ್ಕಾರಿ ಪ್ರಾಥಮಿಕ ಶಾಲೆಯನ್ನು 7 ದಿನಗಳಿಂದ ಸುಣ್ಣ ಬಣ್ಣ ಬಳಿದು ಮುನಗನಹಳ್ಳಿ ಗ್ರಾಮದ ಪ್ರೌಢಶಾಲಾ ಶಿಕ್ಷಕರಾದ ರಮೇಶ್ ಎಲ್ ಸನ್ಮಾನ ಸಮಾರಂಭ ಏರ್ಪಡಿಸಿ ಸನ್ಮಾನಿಸಿದ್ದಾರೆ. ನಂತರ ಮುಖ್ಯ ಶಿಕ್ಷಕ ಜಯದೇವ್ ಅಕ್ಕ ಅನು ತಂಡದವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಗ್ರಾಮದ ಮುಖಂಡರಾದ ಮುನಿ ವೆಂಕಟರೆಡ್ಡಿ, ಅಂಗಡಿ ನಾಗಣ್ಣ, ಚಂದ್ರಶೇಖರ್, ಕೆಂಪರೆಡ್ಡಿ, ಮುನಿ ಆಂಜಪ್ಪ, ಇಂಜಿನಿಯರ್ ಕೃಷ್ಣಾರೆಡ್ಡಿ, ಡೈರಿ ಮಾಜಿ ಅಧ್ಯಕ್ಷರು ಎಂಎಸ್ ಶ್ರೀನಿವಾಸ್, ಮುನಿಸ್ವಾಮಿ, ಮುರಳಿ, ಸಹಶಿಕ್ಷಕಿಯರಾದ ಎನ್ಎಚ್ ಪುಷ್ಪಲತಾ, ಜೆ ಲಾವಣ್ಯ, ಆಂಜನೇಯ ರೆಡ್ಡಿ, ಎಂಕೆಎಲ್ ಶ್ರೀನಿವಾಸನ್ ಉಪಸ್ಥಿತರಿದ್ದರು.
ಉಳಿಸಿ ಎಂಬ ಅಭಿಯಾನದ ಅಡಿಯಲ್ಲಿ ಕೆಚ್ಚೆದೆಯ ಕನ್ನಡತಿ ಅನು ಅಕ್ಕ ಅವರ ತಂಡ ಇಡೀ ನಮ್ಮ ರಾಜ್ಯದಲ್ಲಿ ಸುಮಾರು 130 ಶಾಲೆಗಳನ್ನು ಬಣ್ಣ ಹಚ್ಚುವ ಮುಖಾಂತರ ಶಾಲೆಗಳನ್ನು ಆಕರ್ಷಣೀಯವಾಗಿ ಆಕರ್ಷಣೀಯವಾಗಿರುವಂಥ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. 3 ದಿವಸದಿಂದ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುನಗನಹಳ್ಳಿ ಶಾಲೆಗೆ ಅನು ಅಕ್ಕ ಅವರ ತಂಡ ಇಲ್ಲಿಗೆ ಬಂದು ತುಂಬ ಸೊಗಸಾಗಿ ಬಣ್ಣ ಹಚ್ಚೋದು ಮತ್ತು ಡ್ರಾಯಿಂಗ್, ಸ್ವಚ್ಛತಾ ಕಾರ್ಯ ಮತ್ತು ಡ್ರಾಯಿಂಗ್ ಇವೆಲ್ಲವನ್ನು ಕೂಡ ತಮ್ಮ ಸ್ವಂತ ಖರ್ಚಿನಿಂದ, ನಮ್ಮ ಊರಿನವರ ಸಹಕಾರದಿಂದ, ಎಲ್ಲರ ಸಹಕಾರದಿಂದ ಈ ದಿನ ನಮ್ಮ ಶಾಲೆ ಆಕರ್ಷಣೀಯವಾಗಿ ಮೂಡಿ ಬರ್ತಾ ಇದೆ. ಇದಕ್ಕೆ ಕಾರಣಕರ್ತರಾದಂತಹ ನಮ್ಮ ಊರಿನ ಇದೇ ಶಾಲೆಯಲ್ಲಿ ಓದಿರ್ತಕ್ಕಂತಹ ರಮೇಶ್ ಸರ್ ಅವರು ಅನು ಅಕ್ಕ ತಂಡವನ್ನು ಅವರು ಇಲ್ಲಿಗೆ ಕರೆಸಿ ತುಂಬ ಅವರ ಶ್ರಮಪಟ್ಟು ಊರವರ ಸಹಕಾರದಿಂದ, SDMC ಅವರ ಸಹಕಾರದಿಂದ ಇಷ್ಟು ಆಕರ್ಷಣೀಯವಾಗಿ ನಮ್ಮ ಶಾಲೆ ಮೂಡಿ ಬರ್ತಾ ಇದೆ. ಎಲ್ರಿಗೂ ಕೂಡ ಅನು ಅಕ್ಕ ತಂಡ ಅವರಿಗೆ ಮತ್ತು ಅವರು ಇಡೀ ರಾಜ್ಯದಲ್ಲಿ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯನೇ, ತುಂಬ ಚೆನ್ನಾಗಿ ತಮ್ಮ ಸ್ವಂತ ಖರ್ಚಿನಿಂದ ಸಹಕಾರದಿಂದ ಉತ್ತಮ ಸೇವೆಯನ್ನು ಮಾಡ್ತಾ ಸಮಾಜ ಸೇವಕಿ ಎಂಬತಕ್ಕಂಥ ಒಂದು ಬಿರುದನ್ನು ಪಡೆದಿರ್ತಕ್ಕಂಥ ಅನು ಅಕ್ಕ ಅವರಿಗೆ ನಮ್ಮ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರಿಂದ ಮತ್ತು ಎಲ್ಲ ಊರಿನ ಹಿರಿಯ ಮತ್ತು ಯುವ ಮುಖಂಡರುಗಳ ವತಿಯಿಂದ ಅವರಿಗೆ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.